ಬೆಟ್ಟದಟ್ಟ ಆಸೆ ಇತ್ತ ನನ್ನ ಮಗನ ಎತ್ತಾಡಸುದ, ಆ ದೇವರ ಸಹಿಸ್ಕೋಲಿಲ್ಲ ನನ್ನ ಕಂದನ ಕಸಗೊಂಡು ಹೋದ. ನಾಯಿಗೆ ರೊಟ್ಟಿ ಒಗದಂಗ ಆ ದೇವರ ನಂಗ ಮಾಡಿದ, ನನ್ನ ಕನಸ ಕನಸಾಗಿ ಉಳಿತ ಸುದ್ದಿ ಕೇಳಿ ಹೃದಯ ಒಡಿತ. ಬಂಗಾರಂತ ಮಗನ ಕೊಟ್ಟ ಮತ್ತ್ಯಾಕ ಕಸ್ಕೊಂಡ ಬಿಟ್ಟ, ಬಂಗಾರಂತ ಮಗನ ಕೊಟ್ಟ ಮತ್ತ್ಯಾಕೋ ಕಸ್ಕೊಂಡ ಬಿಟ್ಟ. ಏನ ಚಂದ ಮೋಸ ಮಾಡಿದ್ಯೋ ದೇವರೇ, ನಾ ಏನ ಮಾಡಿನ್ಯೋ ನಿಂಗ ಮೋಸ. ಹಣೆ ಬಾರ ಹಣೆ ಬಾರ ನನ್ನ ನಸಿಬದಾಗಿಲ್ಲ, ನನ್ನ ಪಾಲಿಗೆ ಯಾವ ದೇವರ ನಿಲ್ಲಲಿಲ್ಲ. ತಾಯಿ ಮಗನ ಮಾರಿ ನೋಡಲಿಲ್ಲ, ಹನಿ ಹಾಲು ಕುಡಿಲೇ ಇಲ್ಲ, ಆ ದೇವರ ಗುಡಿಯಾಗಿಲ್ಲ ಪರದೇಸಿ ಮಾಡ್ಯಾನಲ್ಲ. ಅಜ್ಜಗೊಬ್ಬಗ ಬೆಟ್ಟಾದೆಲ್ಲೋ ನಮಗ್ಯಾಕ ಬೆಟ್ಟಾಗಲಿಲ್ಲ, ನಿನ್ನ ಮಾರಿ ನಗು ನೋಡಲಿಲ್ಲ, ಬೆರಳು ಹಿಡಿದು ನಡಿಲೇ ಇಲ್ಲ. ಅಂತ್ರ ಬಂದ ಅಂತ್ರ ಹಾದಿ ಕಣ್ಣೀರ ನಮಗ ಕೊಟ್ಟಿ, ಅಂತ್ರ ಬಂದ ಅಂತ್ರ ಹಾದಿ ಕಣ್ಣೀರ ನಮಗ ಕೊಟ್ಟಿ, ನಿನ್ನ ಪಾದ ನಾ ನೋಡಲಿಲ್ಲೋ ಕೆತ್ತ ಬರ್ತಾವೋ ಹೊಟ್ಯಾನ ಕಳ್ಳ. ಬರಬೇಕು ಬರಬೇಕು ಕಂದ ನೀ ಬರಬೇಕು, ನಿನ್ನ ಸಲುವಾಗಿ ಜೀವ ಕಾಯ್ತೈತೋ.